ಮೈಸೂರಿನ ಮೂಡಾದಲ್ಲಿ ರಾಜ್ಯದ ಕಾಂಗ್ರೆಸ್ನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಧರ್ಮಪತ್ನಿಗೆ ಹದಿನಾಲ್ಕು ಸೈಟ್ಗಳು ಕೊಟ್ಟಿರ್ತಕ್ಕಂಥದ್ದು ಕಾನೂನು ಬಾಹಿರ ಅಂತಕ್ಕಂಥ ಮಾತನ್ನು ಆರ್ ಟಿ ಐ ಕಾರ್ಯಕರ್ತರು ರಾಜ್ಯಪಾಲರಿಗೆ ಮನವಿಯನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅಧಿಕೃತ ವಿರೋಧ ಪಕ್ಷರಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿರೇಂದ್ರ ಅವರು ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ವಿಧಾನಸಭೆ ನಡೀತಕ್ಕಂಥ ಸಂದರ್ಭದಲ್ಲಿ ನಿಲುವಳಿ ಸೂಚನೆಯನ್ನು ಮಂಡನೆ ಮಾಡಿದಾಗೂ ಕೂಡ ಆ ನಿಲುವಳಿ ಸೂಚನೆ ಮಂಡನೆ ಮಾಡೋದ ಸಂದರ್ಭದಲ್ಲಿ ಸದನವನ್ನು ಬಿಟ್ಟು ಪಲಾಯನ ಮಾಡಿರ್ತಕ್ಕಂಥದ್ದು ಮುಖ್ಯಮಂತ್ರಿಗಳು ಉತ್ತರ ಕೊಡೋಕೆ ಆಗಲಿಲ್ಲ ಇವರಿಗೆ ಆ ನಂತರ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷಗಳ ಮುಖಂಡರ ಜೊತೆ ಸೇರಿ ಬೆಂಗಳೂರಿನಿಂದ ಮೈಸೂರು ವರೆಗೆ ಸುದೀರ್ಘವಾಗಿರ್ತಕ್ಕಂಥ ಎಂಟು ದಿನಗಳ ಪಾದಯಾತ್ರೆಯನ್ನು ಮಾಡಿ ಕೂಡ ರಾಜೀನಾಮೆ ಸರ ಒತ್ತಾಯ ನಾವು ಮಾಡಿದ್ದೀವಿ ಆದ್ರೂ ಅವರು ರಾಜೀನಾಮೆ ಕೊಡಲಿಲ್ಲ ನಂತರ ರಾಜ್ಯಪಾಲರ ಬಗ್ಗೆನೇ ಅಗೌರವ ಕೊಡ್ತಕ್ಕಂಥದ್ದು ರಾಜ್ಯಪಾಲ ಶ್ರೀ ಚಂದ್ ಗೆಲೋಟ್ರು ಅವರು ತಪ್ಪು ನಿರ್ಣಯ ಮಾಡಿದ್ದಾರೆ ಅವ್ರಿಗೆ ಅಧಿಕಾರನೇ ಇಲ್ಲ ಅಂತಕ್ಕಂಥ ಮೊಂಡು ವಾದವನ್ನು ಮಾಡಿ ಅದನ್ನ ನಿರ್ಲಕ್ ನಿರ್ಲೆಕ್ ಮಾಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡ್ಕೊತ ಬಂತು ಮುಖ್ಯಮಂತ್ರಿಗಳು ಮಾಡ್ಕೊತ ಬಂದರು ನಂತರ ಏನು ರಾಜ್ಯ ಹೈಕೋರ್ಟ್ನಲ್ಲಿ ಗೌರವಾಡಿತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಆಗ ಪ್ರಸನ್ನ ನ್ಯಾಯಾಲಯದಲ್ಲಿ ಸುದೀರ್ಘವಾದ ಚರ್ಚೆಗಳು ನಡೆದವು ಅಲ್ಲಿ ರಾಜ್ಯಪಾಲರ ಪರವಾಗಿ ಮತ್ತು ಅರ್ಜಿದಾರರ ಪರವಾಗಿ ಮತ್ತು ಮುಖ್ಯಮಂತ್ರಿಗಳ ಪರವಾಗಿ ಅಶೋಕ್ ಮನು ಸಿಂಘ್ವಿ ಅಂತಕ್ಕಂಥ ಸುಪ್ರೀಂ ಕೋರ್ಟ್ ವಕೀಲರು ಬಂದು ವಾದ ಮಾಡಿದ್ರು ಕನಿಷ್ಠ ಮೂವತ್ತು ತಾಸುಗಳ ಚರ್ಚೆ ಆಯ್ತು ಅಲ್ಲಿ ಎಲ್ಲಾ ಚರ್ಚೆ ಆಗಿ ಸುದೀರ್ಘ ಚರ್ಚೆ ಆದ ಮೇಲೆ ನಿನ್ನೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಉಚ್ಚ ನ್ಯಾಯಾಲಯದಲ್ಲಿ ಹೊರಗೆ ಬಿದ್ದಿದೆ ಮುಖ್ಯಮಂತ್ರಿಗಳ ಅರ್ಜಿಯನ್ನು ವಜಾ ಮಾಡಿ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಎನ್ಕ್ವೈರಿ ಮಾಡಬೇಕು ಅಂತಕ್ಕಂಥ ಏನು ಆದೇಶ ಮಾಡಿದಾರಾ ಅದು ಸರಿ ಇದೆ ಅಂತಕ್ಕಂಥ ಮಾತನ್ನ ಉಚ್ಚ ನ್ಯಾಯಾಲಯ ಎತ್ತಿಡಿದತಕ್ಕಂಥ ಸಂದರ್ಭದಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ರಾಜೀನಾಮೆ ಕೊಡಂಗಿಲ್ಲ ಜಗ್ಗಂಗಿಲ್ಲ ಬಗ್ಗಂಗಿಲ್ಲ ಅಂತಕ್ಕಂಥ ಮಂಡು ವಾದವನ್ನು ಹೇಳಕತ್ತಾರೆ ಅವರು ಇದು ಪ್ರಜಾಪ್ರಭುತ್ವ ಪದ್ಧತಿ ಅಲ್ಲ ಇದು ಈ ಮುಖ್ಯಮಂತ್ರಿ ಹುದ್ದೆ ಅಂತಕ್ಕಂಥದ್ದು ಯಾರದೂ ಸ್ವತ್ತಲ್ಲ ಅಲ್ಲ ಇದು ಎಷ್ಟೋ ಜನ ಕುಂತಾರ ಇಳಿದು ಹೋಗಿದ್ದಾರೆ ಮುಖ್ಯಮಂತ್ರಿ ಇದು ಪ್ರಧಾನಮಂತ್ರಿ ಶಾಸಕ ಇರ್ಬೋದು ಮಂತ್ರಿ ಇರ್ಬೋದು ಯಾರಿಗೂ ಶಾಶ್ವತ ಅಲ್ಲ ಇದು ಜನ ಬೆಂಬಲ ಇರುವವರಿಗೆ ನ್ಯಾಯ ಇರುವರೆಗೆ ಆ ಕುರ್ಚಿ ಅವರಿಗೆ ಇರತಕ್ಕಂಥದ್ದು ಈ ಒಂದು ಪ್ರಜಾಪ್ರಭುತ್ವ ಪದ್ಧತಿಯನ್ನು ಸಂವಿಧಾನಬದ್ಧವಾಗಿ ನಡೆಸಿಕೊಂಡು ಹೋಗ್ತಕ್ಕಂಥದ್ದು ಆಡಳಿತ ಪಕ್ಷ ವಿರೋಧ ಪಕ್ಷದ ಜವಾಬ್ದಾರಿ ಇದು ಪದೇ ಪದೇ ಮಾಧ್ಯಮ ಸಂವಿಧಾನ ಉಳಿಸ್ತೀವಿ ಸಂವಿಧಾನ ಉಳಿಸ್ತೀವಿ ಅಂತಕ್ಕಂಥ ಸಂವಿಧಾನವನ್ನು ಹಾಳು ಮಾಡಿದವರೇ ಕಾಂಗ್ರೆಸ್ನವ್ರ ಹತ್ತೊಂಬತ್ತನೂರ ಎಪ್ಪತ್ತೈದ್ರಲ್ಲಿ ಆಗಿನ ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿ ತಂದು ಸಂವಿಧಾನಕ್ಕೆ ಅಪಚಾರ ಮಾಡಿರ್ತಕ್ಕಂಥವ್ರು ನೀವು ಇವತ್ತೇನು ಸಂವಿಧಾನ ಉಳಿಸ್ ಹೊಂಟಿದ್ರಿ ನೀವು ನಿಮ್ಮ ಸಂವಿಧಾನ ವಿಚಾರಗಳು ಇತ್ತು ಅಂದ್ರೆ ಮೊನ್ನೆ ಆರೋಪ ಬಂದಾಗ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕಾಗಿತ್ತು ಕೊಡಲಿಲ್ಲ ನೀವು ಹೋಗ್ಲಿ ನಿನ್ನೆ ಹೈಕೋರ್ಟ್ ಆದೇಶ ಮಾಡಿದಾಗ ರಾಜೀನಾಮೆ ಕೊಡ್ತಾರೆ ಭಾಳ ನಿರೀಕ್ಷೆ ಇತ್ತು ರಾಜ್ಯದ್ದು ಮತ್ತು ದೇಶದ ಜನರು ಅದ್ಲು ಕೊಡಲಿಲ್ಲ ಇವರು ಮತ್ತೆ ಮಂಡ್ ಹಾಳಾಕತ್ತಿದ್ರು ಏ ಯಾರಿಗೆ ಪಗ್ಗಂಗಿಲ್ಲ ಜಗ್ಗಂಗ್ ನಾಯನ್ ತಪ್ಪು ಮಾಡಿ ನೆಹ್ ಧರ್ಮಪತ್ನಿ ಯಾರವರು ಯಾರಿಗ ಬಿಟ್ಟ ಹದಿನಾಕ ಸೈಟ್ ಯಾ ಹಾದಿಗೂ ಬಡವ್ರಿಗೆ ಬಿಟ್ಟಿದಾವ ನೀವು ಮುಖ್ಯಮಂತ್ರಿ ಬಡವರು ಕೊಡ್ಬೇಕವ್ ನನ್ನ ನಾನ್ ಎಷ್ಟ್ರಲ್ಲೇ ಬಂದಾವಂದ್ರೆ ಹದಿನಾಕ ತಗದು ಅದ್ರ ಮೈಸೂರಾಗ ಆರ್ ಹದ್ನಾಕ್ ಮಂದಿ ಕೆಡು ಬಡವ್ರ ನೀವು ಸೈಟ್ ಕೊಟ್ಟಿದ್ರಿ ಅಂದ್ರೆ ಹೌದಪ್ಪ ಮುಖ್ಯಮಂತ್ರಿ ಗಮನ ಕೊಡ್ತಿದಿವಿ ನಾವು ನಿಮ್ಮ ಎಂತ ಹೆಸ್ರಲ್ಲೇ ಬಂದಂತ ಭೂಮಿ ಎಲ್ಲಿ ನೀವು ಭೂಮಿ ಜುಮಾಳ ಕಳ್ಕೊಂಡ್ರಿಮಿನಿ ಜುಮಾಳ್ತೇಕ ಗಾಂಧಿ ಜಮೀನು ಜಮೀನ್ ಗಾಂಧಿ ಚೌಕ್ನೆ ತಗೊಂಡ್ರಿ ನೀವು ಏನ್ ಸಂಬಂಧ ಸೂತ್ರ ಇದು ಫಿಫ್ಟಿ ಪರ್ಸೆಂಟ್ ಎಲ್ಲಿ ಕೊಡ್ಬೇಕೈತಿ ನಾವಂದ್ರೆ ನನ್ನ ಒಂದು ಎಕರೆ ಜಮೀನ ಇಲ್ಲಿ ಮನೆ ಕಟ್ಟಕ್ಕೆ ಸರ್ ಮುನ್ಸಿಪಾಲಿಟಿ ಕೊಟ್ಟೆ ಅಂದ್ರೆ ಅದ್ರಾಗ ಅರ್ಧ ಬಿಟ್ಟು ಬಿಟ್ಕೊಡ್ಬೇಕಂತ ಕಾಯ್ದೆ ಜೆ ಪಿ ಸರ್ಕಾರದ ಮಾಡೇನು ಅರ್ಧ ಜಮೀನು ಬಿಟ್ಟು ಕಾಯ್ದೆ ಆಯ್ತದು ಯಾವ ಜಮೀನು ಬಿಟ್ಟು ಕೊಟ್ಟಿರ್ತಿವ ಅದ್ರಾಗ ಅರ್ಧ ಕೊಡ್ಬೇಕಲ್ಲ ಬಂದಲ್ಲ ಅಲ್ಲ ಯಲಮಂಗಲ್ದಾಗ ಜಮೀನು ಕಳ್ಕೊಂಡ್ ಕಂಡ್ರ ಎಂ ಜಿ ರೋಡ್ ಆಗ್ಬೇಕಂತ ಹೇಗದು ಅಲ್ಲಿ ಐತಿ ಕೋಟಿ ಕೋಟಿ ಕಿಮ್ಮತ್ ಪ್ಲಾಟಿಗೆ ಇಲ್ಲೆಲ್ಲ ಲಕ್ಷ ಕಿಮ್ಮತ್ತ ಇದು ನೀವು ಮಾಡಿರ್ತಕ್ಕಂಥ ಅವ್ಯವಹಾರ ಇದು ನಿಮ್ಗೆ ತಿಳಿಯಾಗಿಲ್ಲದ್ರಲ್ಲ ತಿಳಿದ್ ಮದುವೆ ತಿಳಿದ್ರು ಕೂಡ ನೀವು ಮಂಡವಾದ ಮಾಡಕತ್ತೀರಿ ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷರ ಕರೆ ಮೇರೆಗೆ ರಾಷ್ಟ್ರೀಯ ಅಧ್ಯಕ್ಷರ ಕರೆ ಮೇರೆಗೆ ರಾಜ್ಯಾದ್ಯಂತ ನಿನ್ನೆಯಿಂದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಪ್ರತಿಭಟನೆ ಮಾಡಾಕತ್ತಿದೀವಿ ಮುಖ್ಯಮಂತ್ರಿ ರಾಜೀನಾಮೆಗೆ ಒತ್ತಾಯಿಸಿ ಅದೇ ರೀತಿ ವಿಜಯಪುರ ನಗರದಲ್ಲಿ ಕೂಡ ಇವತ್ತು ವಿಜಯಪುರ ಜಿಲ್ಲೆ ಬಿಜೆಪಿ ಅತಿಯಿಂದ ಇವತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಪಕ್ಷದ ಮುಖಂಡರು ಮತ್ತು ಎಲ್ಲಾ ಕಾರ್ಯಕರ್ತರು ಸೇರಿ ಇವತ್ತು ಮುಖ್ಯಮಂತ್ರಿಗಳು ಈಗಾದರೂ ರಾಜೀನಾಮೆ ಕೊಡಬೇಕಂತ ಒತ್ತಾಯ ಮಾಡ್ತೀವಿ ತಕ್ಷಣ ತಡ ಮಾಡ್ದೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ನೀವು ಅಭಿಲ್ ಹಕ್ಕಿ ಹೋಗಿ ರಾಜೀನಾಮೆ ಕೊಟ್ಟು ಹೋಗಿ ನಿಮಗೆ ಸುಪ್ರೀಂ ಕೋರ್ಟ್ ಹೋಗ್ರಿ ಡಬಲ್ ಬೆಂಚ್ಗೆ ಹೋಗ್ರಿ ಯಾರು ಮಾಡತ್ತಾರ ನಿಮಗೆ ರಾಜೀನಾಮೆ ಕೊಟ್ಟು ಹೋಗ್ರಿ ನೀವು ಅದು ನಿಮ್ಮ ಸ್ವಂತ ಆಸ್ತಿ ಅಲ್ಲ ನಿಮ್ಮ ಅಪ್ಪನ ಆಸ್ತಿ ಅಲ್ಲ ಅದು ಸಿದ್ದರಾಮಯ್ಯ ಅವರ ಕಾಂಗ್ರೆಸ್ನ ಸ್ವಂತ ಆಸ್ತಿ ಅಲ್ಲ ಅದು ಅಂತ ತಿಳ್ಕೋರಿ ನೀವು ತಿಳಿದು ತಿಳಿದು ತಪ್ಪು ಮಾಡಕತ್ತಿರು ಮಾಡಬಾರ್ದು ಅಂತಕ್ಕಂಥ ತಕ್ಷಣ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕಂತ ಒತ್ತಾಯ ಮಾಡ್ತೀವಿ ಸ್ನೇಹಿತರೆ ಈಗಾಗಲೇ ಮೂಡಾದ ಹಗರಣದಲ್ಲಿ ನೇರವಾಗಿ ಮುಖ್ಯಮಂತ್ರಿಗಳು ಭಾಗಿಯಾಗಿದ್ದಾರೆ ಅಂತೇಳಿ ಮೂರು ಜನ ಆ ಕಾರ್ಯಕರ್ತರು ರಾಜ್ಯಪಾಲರಿಗೆ ಅನುಮತಿ ಕೊಡಬೇಕು ಅಂತ ಬಗ್ಗೆ ಮನವಿ ಕೊಟ್ಟಾಗ ರಾಜ್ಯಪಾಲರು ಕುಲಂಕುಷವಾಗಿ ಅದನ್ನು ಚರ್ಚೆ ಮಾಡಿ ತನಿಖೆ ಆಗ್ಬೇಕಂತ ಹೇಳಿ ಆದೇಶ ಮಾಡಿದಾಗ ಅದು ಅಂತ ಹೇಳಿ ಹೈಕೋರ್ಟ್ಗೆ ಹೋದ್ರು ಹೈಕೋರ್ಟ್ ಹೋದಂತ ಸಂದರ್ಭದಲ್ಲಿ ಹೈಕೋರ್ಟ್ ಎಲ್ಲವೂ ವಿಚಾರಣೆ ಮಾಡಿ ನೂರ ತೊಂಬತ್ತೇಳು ಪುಟಗಳ ತಮ್ಮ ತೀರ್ಪನ್ನು ಕೊಟ್ಟಾರ ತೀರ್ಪು ಕೊಟ್ಟ ಮೇಲೆ ಕೂಡ ರಾಜ್ಯಪರ್ ಕೊಟ್ಟಿರ್ತಕ್ಕಂತ ಒಂದು ಏನ ತೀರ್ಪು ಅದ ಅದು ಸರಿಯಾದ ಹೈಕೋರ್ಟ್ ಒಪ್ಪ್ಯದ ಹೈಕೋರ್ಟ್ ಹೇಳಿದ ಮೇಲೆ ಕೂಡ ಮುಖ್ಯಮಂತ್ರಿಗಳು ಇವತ್ತು ನಾನು ರಾಜೀನಾಮೆ ಕೊಡಂಗಿಲ್ಲ ನಾನು ಯಾಕೆ ಕೊಡಬೇಕಂತ ಹೇಳ್ತಕ್ಕಂತ ಒಂದು ಬಂಡತನವನ್ನ ಇವತ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಇವತ್ತು ಕಾಂಗ್ರೆಸ್ನ ಅನೇಕ ನಾಯಕರು ಪ್ರತಿ ಸಂದರ್ಭದಲ್ಲಿ ಸಂವಿಧಾನವನ್ನ ಹಿಡ್ಕೊಂಡು ಓಡಾಡ್ತಿದ್ರಿ ಸಂವಿಧಾನಕ್ಕೆ ಇವತ್ತು ಸಂವಿಧಾನಕ್ಕೆ ಏನು ಗೌರವ ಕೊಡ್ತಾ ಇದೀರಿ ಕಾನೂನಕ್ಕೆ ನೀವೇನು ಗೌರವ ಕೊಡ್ತಾ ಇದೀರಿ ಬೋರ್ಡ್ ತಿರ್ ಕೊಟ್ಟರು ಕೂಡ ರಾಜೀನಾಮೆ ಕೊಡದ್ರು ಅಂತ ಒಂದು ಬಂಡತನವನ್ನ ಪ್ರದರ್ಶನ ಮಾಡ್ತಾ ಇದೀರಿ ಮುಖ್ಯಮಂತ್ರಿ ನಿಮ್ಗ ನಲವತ್ತು ವರ್ಷ ಸುದೀರ್ಘ ರಾಜಕೀಯ ಇತಿಹಾಸ ಅದ ನೀವು ದಿವಂಗತ ರಾಮಕೃಷ್ಣ ಹೆಗಡೆಯವರ ಗರಡಿಯಲ್ಲಿ ಬಂದಂತವರು ಅವರ ಸಮಕಾಲೀನ ರಾಜಕಾರಣಿಗಳು ನಿಮ್ಮ ಬಗ್ಗೆ ರಾಜ್ಯದಲ್ಲಿ ಒಂದು ಗೌರವ ಅದ ಆದ್ರೆ ನಿಮ್ಮ ವರ್ತನೆ ಇವತ್ತೇನು ನಿಮ್ಮ ಸ್ವಾರ್ಥಕ್ಕೆ ಇವತ್ತೇನು ಮೂಡಾದಲ್ಲಿ ನಿಮ್ಮ ಸ್ವಾರ್ಥಕ್ಕೆ ಹದಿನಾಲ್ಕು ಸೈಟ್ಗಳನ್ನು ಪಡ್ಕೊಂಡು ಸುಮಾರು ಐವತ್ತೆಂಟು ಕೋಟಿ ಬೆಲೆ ಬರ್ತಕ್ಕಂಥ ಒಂದು ನಿವೇಶನವನ್ನ ನೀವು ಪಡ್ಕೊಂಡಿರಿ ಅದು ಅಕ್ರಮ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಕೋರ್ಟ್ ಹೇಳಿದೆ ಹೇಳಿದಾಗೂ ಕೂಡ ನೀವು ರಾಜೀನಾಮೆ ಕೊಡಂಗ್ಲಂತ ಹೇಳ್ತಕ್ಕಂಥದ್ದು ಇದು ಸಂವಿಧಾನ ವಿರೋಧಿ ನಡೆಯ್ತದೆ ಕೂಡಲೇ ನೀವು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಂತ ಹೇಳಿ ನಾವು ಆಗ್ರಹ ಪಡಿಸ್ತೀವಿ ಹಿಂದೆ ನೀವು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಲೋಕಾಯುಕ್ತನ ಬಂದ್ ಮಾಡಿದಿರಿ ಅವತ್ತು ನಿಮ್ ಮೇಲೆ ಇಪ್ಪತ್ತೈದು ಪ್ರಕರಣಗಳು ದಾಖಲಾಗಿದ್ದು ಅದಕ್ಕೋಸ್ಕರ ನಿಮ್ ಸ್ವಾರ್ಥ ಲೋಕಾಯುಕ್ತ ಸಂಸ್ಥೆಯನ್ನು ಮುಚ್ಚಿರ್ತಕ್ಕಂತ ಕೀರ್ತಿ ಅದು ನಿಮಗೆ ಸಲ್ಲಬೇಕು ನಿಮ್ಮದು ಹಿಂದೆ ಅರ್ಕಾವತಿ ಒಳಗೂ ಕೂಡ ಅರ್ಕಾವತಿ ಒಳಗ ರೀಡು ಅರ್ಕಾವತಿ ಡಿ ಒಳಗೂ ಕೂಡ ನೀವು ನೇರವಾಗಿ ಶಾಮೀಲಾಗಿದ್ದೀರಿ ಹೀಗಾಗಿ ಭ್ರಷ್ಟಾಚಾರ ಅನ್ನುವಂಥದ್ದು ಇವತ್ತು ಕಾಂಗ್ರೆಸ್ನ ನಾಯಕರಿಗೆ ಹಾಸು ಹೊಕ್ಕಾಗದ ಅದಕ್ಕೆ ತಕ್ಷಣವೇ ನೀವು ನೈತಿಕ ಹೊಡೆತ ರಾಜೀನಾಮೆ ಕೊಡಬೇಕು ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ ಇವತ್ತು ನಿಮಗೇನಾದ್ರು ಮಾನ ಮರ್ಯಾದೆ ಇದ್ರೆ ನೈತಿಕೆ ಅನ್ನುವಂಥದ್ದು ಏನಾದ್ರೂ ಇದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಪಡ್ಕೋಬೇಕಂತ ಹೇಳಿ ಇವತ್ತಿನ ಹೋರಾಟದ ಮುಖಾಂತರ ನಾನು ಆಗ್ರಹ ಪಡಿಸ್ತೇನೆ ರಾಜೀನಾಮೆ ಕೊಡಲೇಬೇಕು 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 ರಾಜೀನಾಮೆ ಕೊಡಲೇಬೇಕು ಸಿದ್ದರಾಮಯ್ಯ ಅವರಿಗೆ ರಾಷ್ಟ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೂಡ ಹಗರಣದಲ್ಲಿ ನೇರವಾಗಿ ಭಾಗಿಯಾಗಿರ್ತಕ್ಕಂಥ ಮುಖ್ಯಮಂತ್ರಿ

Terima kasih telah menonton!